ಏನಪ್ಪ ಇದು, ಹಿಂಗೆ ನೆಲಕ್ಕೆ ಊದಿದ್ರೆ ನೀರು ಬರ್ತಾವ ಅಂತ ನಿಮಗೆಲ್ಲ ಆಶ್ಚರ್ಯ ಆಗ್ತಿರ್ಬೋದಲ್ಲ. ಬರ್ರಿ, ಇವತ್ತು ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಹಲಕುರ್ಕಿ ಅನ್ನೋ ಗ್ರಾಮದಲ್ಲಿರುವಂಥ ಈ ವಿಸ್ಮಯಕಾರಿ ಜಾಗವನ್ನು ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ಬಾದಾಮಿಯಿಂದ ಬಾಗಲಕೋಟೆ ಕಡೆ ಹೋಗೋ ರಸ್ತೆ ಏನದಲ್ಲ, ಅದೇ ರಸ್ತೆಯೊಳಗೆ ಈ ಹಲಕುರ್ಕಿ ಅನ್ನೋ ಗ್ರಾಮ ಸಿಗುತ್ತೆ ನಮಗೆ. ಮಳೆಗಾಲದ ಪೀಕ್ ಟೈಮ್ ಆಗಿರೋದ್ರಿಂದ ರಸ್ತೆಗಳೆಲ್ಲ ಫುಲ್ ಹಸಿರಾಗಿ ಮಸ್ತ್ ಕಾಣಕತ್ತವ. ಹಿಂಗೆ ಸೀದಾ ಹೋದ್ಮೇಲೆ ಮುಂದೆ ಒಂದು ಹಲಕುರ್ಕಿ ಕ್ರಾಸ್ ಸಿಗುತ್ತೆ. ಬಲಗಡೆ ಹೋದ್ರೆ ಬಾಗಲಕೋಟೆ ರಸ್ತೆ, ಸೀದಾ ಹೋದ್ರೆ ಕೆರೂರು ರಸ್ತೆ, ಇವಾಗ ನಾವು ಬಂದಿದ್ದು ಬಾದಾಮಿ ರಸ್ತೆ. ಈ ಕ್ರಾಸಿಂದ ಸೀದಾ ಒಂದು ಎರಡು ನೂರು ಮೀಟರ್ ಹೋದ್ಮೇಲೆ ಇಲ್ಲಿ ಒಂದು ಎಡಕ್ಕೆ ರಸ್ತೆ ಸಿಗುತ್ತೆ. ಇದು ಮೇಲಿನ ಹಲ್ಕುರ್ಕಿಗೆ ತೊಗೊಂಡು ಹೋಗುವಂಥ ರಸ್ತೆ. ಇಲ್ಲಿಂದ ಒಂದು ಕಿಲೋಮೀಟರ್ ಹೋದ್ರೆ ನಮಗೆ ಹಲಕುರ್ಕಿ ಪಾರೋಳಪ್ಪನ ಗುಡಿ ಸಿಗುತ್ತೆ. ಆ ಗುಡಿಯಿಂದ ಮತ್ತು ಒಂದೂವರೆ ಎರಡು ಕಿಲೋಮೀಟರ್ ನಡ್ಕೊಂಡು ಹೋದ್ರೆ ನಮಗೆ ಆ ಉದುವಾರಿ ಅನ್ನುವಂಥ ಸ್ಪಾಟ್ ಸಿಗುತ್ತೆ. ಈ ಗುಡಿ ಹತ್ರನ ಹಲಕುರ್ಕಿ ಗ್ರಾಮದ ಒಂದು ನಾಲ್ಕು ಹುಡುಗರು ನಮಗೆ ಪರಿಚಯ ಆದರು. ನನಗೆ ಆ ಜಾಗ ಏನೋ ಗೊತ್ತೇ ಇಲ್ಲ ಏನೋ ಅನ್ನೋರ್ ಥರ ನಾನು ಅವ್ರನ್ನ ಅವರು ಮುಗ್ಧ ಮಾರ್ಗದರ್ಶನವನ್ನು ಫಾಲೋ ಮಾಡ್ತಾ ಅವ್ರ ಹಿಂದಿಂದ ಹ್ಞೂ ಹ್ಞೂ ಅನ್ಕೊಂತ ಹೋದೆ. ಅಪರಿಚಿತರು ಯಾರಾದರೂ ಬಂದರೆ ಈ ದಾರಿ ಕನ್ಫ್ಯೂಸ್ ಆಗದೇ ಇರಲಿ ಅಂತ ಅವ್ರು ಅಲ್ಲಲ್ಲೇ ಸುಣ್ಣದ ಗುರುತುಗಳನ್ನು ಹಾಕ್ಕೊಂಡು ಹೋಗಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಹುಡುಗರು ತೋರಿಸ್ತಿದ್ದಾರೆ. ಯಾಕೆ ನಿಮಗೆ ಆ ಜಾಗ ವಿಶೇಷ ಅಂತ ತೋರ್ಸಕ್ಕೆ ಹೊಂಟಿನಪ್ಪ ಅಂದ್ರೆ, ಎತ್ತರ ಪ್ರದೇಶದೊಳಗೆ ಕಲ್ಲು ಬಂಡೆಗಳಿಂದಲೇ ಕೂಡಿರುವಂಥ ಆ ಪ್ರದೇಶದಲ್ಲಿ ಆ ಕಲ್ಲು ಬಂಡೆಗೆ ಎರಡು ಹೋಲ್ಗಳದಾವ, ಎರಡು ರಂಧ್ರಗಳದಾವ ಅಲ್ಲಿ. ನೀವು ಒಂದು ರಂಧ್ರದಿಂದ ಗಾಳಿಯನ್ನು ಊದಿದ್ರೆ ಇನ್ನೊಂದು ರಂಧ್ರದಿಂದ ನೀರು ಹೊರಗೆ ಬರುತ್ತೆ. ಅಂದ್ರೆ ಅಂತರ್ಜಲದೊಳಗೆ ಬ- ಶೇಖರಣೆ ಆಗಿರುವಂಥ ನೀರು ಹೊರಗೆ ಬರುತ್ತೆ. ಅದೇನು ಸ್ವಲ್ಪ ಸುಮ್ಮನೆ ಒಂದೆರಡು ಹನಿ ನೀರೇನಲ್ಲ, ಪೂರ್ತಿಯಾಗಿ ಒಂದು ನಲ್ಲಿಯಿಂದ ಎಷ್ಟು ನೀರು ಹೊರಗೆ ಬರುತ್ತಲ್ಲ ಅಷ್ಟು ನೀರು ಬರ್ತದೆ. ಇವಾಗೇನೋ ಮಳೆಗಾಲ, ಒಳಗಿರೋ ಅಂತರ್ಜಲದ ನೀರು ಹೊರಗೆ ಬರುತ್ತೆ ನಾವು ಅಂತ ಅನ್ಕೋಬೋದು. ಬಟ್ ಬೇಸಿಗೆ ಕಾಲ, ಬಿರು ಬೇಸಿಗೆ ಕಾಲದಲ್ಲೂ ಸಹ ಇಷ್ಟು ನೀರು ಊದಿದ್ರೆ ಅಲ್ಲಿಂದ ಹೊರಗೆ ಬರುತ್ತಂತೆ. ನಾನು ಸಹ ಒಮ್ಮೆ ಬೇಸಿಗೆ ಟೈಮ್ನಾಗ ಹೋಗಿ ಸ್ವತಃ ಅದನ್ನು ಪರೀಕ್ಷೆ ಮಾಡಿ ನೋಡಿದ್ದೀನಿ. ಆ ಟೈಮ್ ಒಳಗೂ ನೀರು ಬಂದೈತಿ. ನೀವು ಆ ಬಂಡೆಗಲ್ಲನ್ನು ಗಮನಿಸಿ ನೋಡಿ, ಅದ್ರೊಳಗೆ ಅಷ್ಟೊಂದು ನೀರು ಶೇಖರಣೆಯಾಗಿ ಇರಲಿಕ್ಕೆ ಸಾಧ್ಯವಾದರೂ ಹೆಂಗೆ ಹೇಳ್ರಿ. ಇಲ್ಲಿ ಹುಡುಗರು ಒಂದು ಇನ್ನೊಂದು ಹೋಲ್ ತೋರಿಸ್ತಾರೆ ನೋಡ್ರಿ. ಇದು ಆ ಎರಡೂ ಮೇಜರ್ ಹೋಲ್ಗಳ ನಡುವೆ ಇರುವ ಇರುವಂಥ ಸಣ್ಣ ಹೋಲ್ ಇದು. ಒಮ್ಮೆ ಇದೇ ಊರಿನ ಒಬ್ಬ ವ್ಯಕ್ತಿ ತಾನು ಒಂದು ಹೋಲ್ ನಿರ್ಮಿಸಿ ಅದರಿಂದ ನೀರು ಹೊರಗೆ ತೆಗಿಬೇಕು ಅಂತ ಹೇಳಿ ಪ್ರಯತ್ನ ಮಾಡಿ ಅಪಘಾತಕ್ಕೀಡಾದರು ಅಂತ ಇಲ್ಲಿ ಸ್ಥಳೀಯರು ಹೇಳ್ತಾರೆ. ಇದು ಈ ಹಲಕುರ್ಕಿ ಪಾರವಳಪ್ಪನ ದೇವರ ಸ್ಥಾನ ಅನ್ನುವುದು ಇಲ್ಲಿನ ಜನರ ಬಲವಾದ ನಂಬಿಕೆ. ಅದೇನೇ ಇರಲಿ, ಪ್ರಕೃತಿ ಮಡಿಲೊಳಗಿರುವಂಥ ಇಂಥ ವಿಶೇಷವಾದ ಜಾಗಗಳನ್ನು ನೋಡಿ.